ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ. ಹೊಸ ಪ್ರೋಮೋ ಒಂದು ಬಿಡಲಾಗಿದೆ. ರಾಮ್ ಸುಬ್ಬಿಯನ್ನು ಕರ್ಕೊಂಡು ಎತ್ಕೊಂಡು ಮನೆಗೆ ಹೋಗ್ತಿದ್ದಾನೆ, ಆ ರೀತಿ ಪ್ರೋಮೋ ಬಿಡಲಾಗಿದೆ. ಸ್ನೇಹಿತರೆ, ಈಗ ಸಿಹಿ ನಿನಗೆ ಡ್ಯಾನ್ಸ್ ಮಾಡಬೇಕು, ಸ್ಕೂಲ್ ಅಂದರೆ ತುಂಬ ಇಷ್ಟ ಅಲ್ಲ ಅಂತ ಸುಬ್ಬಿನ ಕೇಳ್ತಾಳೆ. ಅದಕ್ಕೆ ಸುಬ್ಬಿ ಹ್ಞೂ ಅಂತ ಹೇಳ್ತಾಳೆ. ಆದ್ದರಿಂದ ಸುಬ್ಬಿನ ಸಿಹಿನೇ ಸುಬ್ಬಿನ ಸ್ಕೂಲಿಗೆ ಕರ್ಕೊಂಬಂದಿದ್ದಾಳೆ. ಆದರೆ ಸೆಕ್ಯೂರಿಟಿ ನೀನ್ಯಾರು, ನೀನೇಕೆ ಒಳಗೆ ಹೋಗ್ತಿದ್ದೀಯಾ ಅಂತ ಸುಬ್ಬಿನ ಒಳಗೆ ಬಿಡುವುದಿಲ್ಲ. ಆದರೆ ಸಿಹಿ ಪ್ಲ್ಯಾನ್ ಮಾಡಿ ಅಲ್ಲಿ ಸೀತಮ್ಮ ಎಲ್ಲರನ್ನೂ ರೆಡಿ ಮಾಡ್ತಿದ್ದಾಳೆ, ನೀನು ಬಾ, ನಿನ್ನೂ ರೆಡಿ ಮಾಡ್ತಾಳೆ ಅಂತ ಕರ್ಕೊಂಬರ್ತಾಳೆ. ಆಗ ಸುಬ್ಬಿ ಹೊರಗಡೆ ನಿಂತಿರ್ತಾಳೆ, ಸೀತಮ್ಮ ಒಳಗಡೆ ಕುಂತಿರ್ತಾಳೆ. ಆಗ ಸುಬ್ಬಿಯನ್ನು ನೋಡಿದ ತಕ್ಷಣ ಸೀತಮ್ಮ, ಸಿಹಿ ಅಲ್ಲೇನು ಮಾಡ್ತಿದ್ದೀಯಾ, ಇನ್ನೂ ರೆಡಿಯಾಗಿಲ್ವಾ, ಬಾ ಇಲ್ಲಿ, ನಾನು ನಿನ್ನ ರೆಡಿ ಮಾಡ್ತೀನಿ ಅಂತ ಕರೀತಾಳೆ. ಆಗ ಸೀತಮ್ಮ ಕರೆದ ತಕ್ಷಣ ಸುಬ್ಬಿ ಹೋಗ್ತಾಳೆ. ಸುಬ್ಬಿಗೆ ಎಲ್ಲ ಮೇಕಪ್ ಮಾಡ್ತಾಳೆ, ಲಿಪ್ಟಿಕ್ ಹಚ್ತಾಳೆ, ತಲೆ ಇಕ್ತಾಳೆ, ಡ್ರೆಸ್ ಹಾಕ್ತಾಳೆ. ನಿನಗೆ ನನ್ನ ದೃಷ್ಟಿನೇ ಬೀಳತ್ತೆ ಮಗಳೇ, ಎಷ್ಟೊಂದು ಚೆನ್ನಾಗಿ ಕಾಣ್ತಿದ್ಯಾ ಅಂತ ದೃಷ್ಟಿ ಕೂಡ ತೆಗಿತಾಳೆ. ಅಷ್ಟಲ್ಲದೆ ಒಟ್ಟಾರ್ಗೋಗಿ ಅಜ್ಜಿ ಕಡೆ ನಿನಗೆ ದೃಷ್ಟಿ ತಕ್ಕೊಂಡು ಹೋಗೋಣ ಮನೆಗೆ ಅಂತ ಹೇಳ್ತಾಳೆ. ಇಲ್ಲ, ರಾಮ್ ಟೆನ್ಷನಲ್ಲಿರ್ತಾನೆ. ಅಶೋಕ್ಗೆ ಕಾಲ್ ಮಾಡ್ತಾನೆ. ಆದರೆ ಅಶೋಕ್ ಮತ್ತು ಸತ್ಯ ಚಿಕ್ಕಪ್ಪ ಇಬ್ಬರು ಭಾರ್ಗವಿ ಮಾಡಿರೋ ಪ್ಲ್ಯಾನ್ ಏನು, ಸೀತಮ್ಮನನ್ನು ಸಿಹಿಯನ್ನು ಯಾರು ಕೊಲ್ಲೋದಕ್ಕೆ ಪ್ರಯತ್ನ ಮಾಡಿದರು ಅಂತ CC camera check ಮಾಡೋದಕ್ಕೆ ಹೋಗಿರ್ತಾರೆ. ಅದಕ್ಕೆ ರಾಮ್, ನಾನು ಸ್ಕೂಲಿಗೆ ಬಂದಿದ್ದೇನೆ ಸೀತಮ್ಮನ ಕರ್ಕೊಂಡು, ಸೀತಾ ಸುಬ್ಬಿ ಸಿಹಿಯನ್ನು ರೆಡಿ ಮಾಡ್ತೀನಿ ಅಂತ ಕ್ಲಾಸ್ ರೂಮಿಗೆ ಹೋಗಿದ್ದಾಳೆ. ಇಲ್ಲಿ ಯಾರಾದರೂ ಸಿಹಿ ಸುದ್ದಿ ಕೇಳಿದರೆ ಅವಳಿಗೆ ಏನಾಗತ್ತೆ ಅನ್ನೋ ಟೆನ್ಷನ್ನಲ್ಲೇ ನಾನು ಇದ್ದೀನಿ ಅಂತ ರಾಮ್ ಹೇಳ್ತಾನೆ. ನೀನು ಹೋಗು, ನಾನು ಬರ್ತೀನಿ ಅಲ್ಲಿ ಅಂತ ಅಶೋಕ್ ಹೇಳ್ತಾನೆ. ಆನಂತರ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಅದೇ ಟೆನ್ಷನಲ್ಲಿ ರಾಮ್ ಕುಂಡಿರ್ತಾನೆ. ಈ ಕಡೆ ಸೀತಾ ಎಲ್ಲ ಸಿಹಿ ಸುಬ್ಬಿಯನ್ನು ರೆಡಿ ಮಾಡಿ ತಾನು ಬಂದು ಪ್ರೋಗ್ರಾಮ್ ನೋಡೋದಕ್ಕೆ ಕುಂಡಿರ್ತಾಳೆ. ಅಷ್ಟರಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆದ ಕೂಡಲೇ ಎಲ್ಲರೂ ಸಿಹಿ ಥರ ಮುಖವಾಡ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಬರ್ತಾರೆ. ಇಲ್ಲಿ ರಾಮ್ಗೆ ಪದೇ ಪದೇ ಸೀತಾ, ನೋಡಲ್ಲಿ ರಾಮ್, ನಮ್ಮ ಸಿಹಿ ಎಷ್ಟೊಂದು ಚೆನ್ನಾಗಿ ಕಾಣ್ತಿದ್ದಾಳೆ ನೋಡಲ್ಲಿ ರಾಮ್ ಅಂತ ಹೇಳಿ ಹೇಳ್ತಿರ್ತಾಳೆ. ಅದೇ ರೀತಿ ರಾಮ್ ಮೊಬೈಲಲ್ಲಿ ಟೆನ್ಷನ್ನಲ್ಲಿರೋದ್ರಿಂದ ನೋಡಿದ ತಕ್ಷಣ ರಾಮ್ಗೆ ಕಣ್ಣಿಗೆ ಸುಬ್ಬಿ ಕಾಣ್ತಾಳೆ. ಅವಳು ಡ್ಯಾನ್ಸ್ ನೋಡಿ ರಾಮ್ ಎದ್ದೇ ನಿಂದಿರ್ತಾನೆ. ಆಗ ಯಾರು ಇವಳು, ಸೇಮ್ ನನ್ನ ಮಗಳ ಥರಾನೇ ಇದ್ದಾಳಲ್ಲ ಅಂತ ಅವಳ ಹತ್ರನೇ ಹೋಗ್ತಾನೆ. ಆಗ ಅವನಿಗೆ ಡಾಕ್ಟ್ರ್ ಹೇಳಿರೋ ಮಾತುಗಳು ನೆನಪಾಗತ್ತೆ. ಸೀತಾ ಮೊದಲಿನ ಥರ ಆಗಬೇಕಂದ್ರೆ ಸಿಹಿ ಮತ್ತೆ ಹುಟ್ಟಿ ಬರಬೇಕು ಅಥವಾ ಸಿಹಿ ಥರ ಇರೋ ಹುಡುಗಿ ಬರಬೇಕು ಅಂತ ಹೇಳ್ತಾನೆ. ಡಾಕ್ಟ್ರ್ ಹೇಳಿರೋ ಮಾತುಗಳೆಲ್ಲ ನೆನಪಾಗಿ ಈಗ ಸುಬ್ಬಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಲು ರೆಡಿಯಾಗಿದ್ದಾನೆ. ಆಗ ಸೀತಾ ಸಿಹಿ ಬಾ ಅಂತ ಮಾತಾಡ್ತಿರ್ತಾಳೆ. ಅಷ್ಟರಲ್ಲಿ ಸೀತಾಗೆ, ನಾನು ಸಿಹಿ ಅಲ್ಲ, ನಾನು ಸುಬ್ಬಿ ಅಂತ ಸೀತಾಗೆ ಹಾಗೂ ರಾಮ್ಗೆ ಇಲ್ಲಿ ಸುಬ್ಬಿ ಹೇಳ್ತಾಳೆ. ಆನಂತರ ಸುಬ್ಬಿಗೆ ರಾಮನ ಕಂಡ್ರೆ ಹೊಟ್ಟೆ ಆಗ್ತಿರಲ್ಲ, ನಿಮ್ಮಪ್ಪ ಕೆಟ್ಟವನು ಅಂತ ಸಿಹಿ ಮುಂದೆ ಬೈತಿರ್ತಾಳೆ. ನೀ ನಮ್ಮ ಪಪ್ಪನ ಬಗ್ಗೆ ಮಾತಾಡಬೇಡ, ನಮ್ಮಪ್ಪ ತುಂಬ ಒಳ್ಳೆಯವರು ಅಂತ ಇಲ್ಲಿ ಸಿಹಿ ಹೇಳೇ ಹೇಳ್ತಿರ್ತಾಳೆ ಸುಬ್ಬಿಗೆ. ಹಾಗೂ ಸೀತಾ ಮತ್ತು ರಾಮ್ ಇಬ್ಬರು ಸೇರಿ ಸುಬ್ಬಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಲು ರೆಡಿಯಾಗಿದ್ದಾರೆ. ಸುಬ್ಬಿ ಹುಟ್ಟ್ಯಾರು, ಸುಬ್ಬಿ ತಂದೆ ತಾಯಿ ಯಾರು ಅಂತ ಹುಡ್ಕೋದಕ್ಕೆ ಹೋದಾಗ ರಾಮ್ಗೆ ಸೀತಾನೇ ಸುಬ್ಬಿ ತಾಯಿ ಅನ್ನೋ ಸತ್ಯ ಗೊತ್ತಾಗತ್ತೆ ಅಂತ ಕಾದು ನೋಡೋಣ. ಈ ರೀತಿಯಾಗಿ ಸೀತಾ ಮತ್ತು ರಾಮ್ ಮಡಲನ್ನು ಸೇರಲು ಸುಬ್ಬಿ ಬರ್ತಿದ್ದಾಳೆ. ಭಾರ್ಗವಿಗೆ ಮತ್ತೊಂದು ಟೆನ್ಷನ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ನಮ್ಮ ಸುಬ್ಬಿ ಸುಮ್ಮನೆ ಬಿಡೋದಿಲ್ಲ, ಕಾಟ ಕೊಟ್ಟೇ ಕೊಡ್ತಾಳೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.